ಚಿನ್ನಸಂದ್ರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿ ಚಿಂತಾಮಣಿ ವೈದೇಹಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಬೆಂಗಳೂರು ಮತ್ತು ಸಮಾಜ ಸೇವಕರಾದ ಸೈಯದ್ ಖಾದರ್ ಅವರ ಸಂಯುಕ್ತ ಆಶ್ರಯದಲ್ಲಿ ತಾಲೂಕಿನ ಚಿನ್ನಸಂದ್ರ ಗ್ರಾಮದ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ ಆವರಣದಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿಯಾಯಿತು ಹೃದಯ ನರ ರೋಗಿಗಳಿಗೆ ಉಚಿತ ತಪಾಸಣಾ ಶಿಬಿರ ಬೆನ್ನು ಕೈಕಾಲು ಸೆಳೆತ ಕಾಲು ಹರಿಯುವಿಕೆ ಕುಂಠಿತ ಕೈಕಾಲು ಚಲನೆ ಮತ್ತು ಮರಗಟ್ಟುವಿಕೆ ಸಮಸ್ಯೆಗಳಿಗೆ ಉಚಿತ ತಪಾಸಣೆಯನ್ನು ಮಾಡಲಾಯಿತು ತಪಾಸಣೆ ಶಿಬಿರವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಸಮಾಜ ಸೇವಕರಾದ ಸಯ್ಯದ್ ಖಾದರ್ ಗ್ರಾಮೀಣ ಜನರ ಆರೋಗ್ಯ ಜಾಗೃತಿಗೆ ಉಚಿತ ಆರೋಗ್ಯ ಶಿಬಿರಗಳು ಸಹಕಾರಿಯಾಗಿವೆ ಬಡ ಜನತೆ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರದೆ ತಜ್ಞ ವೈದ್ಯರು ಲಭ್ಯವಿದ್ದಾಗ ಶಿಬಿರದಲ್ಲಿ ಪಾಲ್ಗೊಂಡು ಉಚಿತ ಆರೋಗ್ಯ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು ಈ ಹಿಂದಿನ ದಿನಗಳಲ್ಲಿ ನಮ್ಮಲ್ಲಿ ವಾಂತಿ ಬೇದಿ ಟೈಫಾಯ್ಡ್ ಶ್ರಯ ಕಾಲಾರದಂತಹ ರೋಗಗಳು ಸಾಮಾನ್ಯವಾಗಿದ್ದವು ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಬಿಪಿ ಶುಗರ್ ಹೃದ್ರ ಹೃದ್ರೋಗ ಮತ್ತು ಕಿಡ್ನಿ ಕಾಯಿಲೆಗಳು ಸಾಮಾನ್ಯವಾಗಿವೆ ಇವು ಶ್ರೀಮಂತ ಕಾಯಿಲೆಗಳಾಗಿದ್ದು ಬಡ ಜನರು ಆರ್ಥಿಕವಾಗಿ ಭರಿಸಲು ಅಸಾಧ್ಯ ಗ್ರಾಮೀಣ ಭಾಗದ ಹಾಗೂ ನಗರ ಪ್ರದೇಶದ ಬಡ ಜನರಿಗೆ ಇಂಥ ಉಚಿತ ಶಿಬಿರಗಳ ಮೂಲಕವೇ ಚಿಕಿತ್ಸೆ ಪಡೆದುಕೊಂಡಾಗ ಮಾತ್ರ ಅವರನ್ನು ಸಂಕಷ್ಟದಿಂದ ಪಾರು ಮಾಡಲು ಸಾಧ್ಯ ಎಂದರು ಈ ಶಿಬಿರದಲ್ಲಿ ಸುಮಾರು ಸಾವಿರ ಮಂದಿಗೆ ತಪಾಸಣೆ ನಡೆಸಿ ಐವತ್ತು ಮಂದಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ವೈದೇಹಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರಕ್ಕೆ ರವಾನಿಸಲಾಯಿತು ಈ ಸಂದರ್ಭದಲ್ಲಿ ಅಶೋಕ್ ಗೌಡ ಗ್ರಾಮವನ್ ಸೇವಾ ಕೇಂದ್ರದ ವೆಂಕಟಾಚಲಪತಿ ಖಲೀಲ್ ಮೊಹಮ್ಮದ್ ಅಕ್ಬರ್ ಮುಬಾರಕ್ ಪಾಷಾ ವೆಂಕಟರಾಯಪ್ಪ ಕುಮಾರ್ ಜಾವಿದ್ ಪಾಷಾ ಸೈಯದ್ ಅಫ್ಜಲ್ ಅಯಾಜ್ ಖಾನ್ ಅಫ್ಸರ್ ಪಾ ಖಾನ್ ಮೌಲಾ ಖುದ್ದು ಸೇರಿದಂತೆ ಮತ್ತಿತರಿದ್ದರು

ಅವರೇ ಎಬೂರಿ ಆವೆ ಇಕಿ ನೀ ಕಾಣ್ಕೆ ನೀ ಕೊನೆ ಬಿಆಗ ಕೊನೆ ಮೈರ್ ಬೈ ಕರ್ಮಾರ್ಜರ್ ಔರ್ ತುಮಾರಿ ಸೇವೆತ್ ಬನಾಯೆ ಔರ್ ಹೆಲ್ತ್ರ್ ಬನಾಯೋ ದೋನೋ ಕಾಮ ಆಜ ಹೋರಿ ಬೀತ್ ಮೇಕರೆ ಭಾಗ ಔರ್ ಕಲ್ಲಿ ಕಲ್ಲಿ ಫಿಲ್ಮ ಕೊ ಮೈರ್ ಬೈ ಸಾಪ ಹೆಲ್ತೆ ಕಾಪಿ ಬನಾಯೆ ಔರ್ ತುಮರಿ ಹೆಲ್ತ್ರ್ ಜಕಟಿ ಕರಾಯೋ ಬಿ ಮೆಹರ್ಬಾನಿ ಸೆ ಈ ಸ್ಕಿಲ್ ಕ್ಲಿಂಗ್ ದ ಯಾವೆ ತರಹದ ಆಪರೇಷನ್ ಗಳಿಗೆ ಉಚಿತವಾಗಿ ಆಪರೇಷನ್ ಗಳನ್ನು ಮಾಡ್ತಾ ಇದ್ದೀವಿ ಪೇಷಂಟ್ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಎರಡಿದ್ರೆ ಸಾಕು ಅವರಿಗೆ ಉಚಿತ ಆರೋಗ್ಯ ಸ್ತ್ರೀಯಿಂದ ನಿಮಗೆ ಉಚಿತವಾಗಿ ಆಪರೇಷನ್ಗಳನ್ನ ಮಾಡ್ತಾ ಇದ್ದೀವಿ ಇದನ್ನ ಎಲ್ಲರೂ ಉಪಯೋಗಿಸ್ಕೋಬೇಕೆಂದು ನನ್ನ ಕಳಕಳಿಯ ಪ್ರಾರ್ಥನೆ सबसे पहले अगर कोई भी हार्ट का क्या भी प्रॉब्लम है तो हार्ट का क्या तो प्रॉब्लम है तो तुमने हार्ट का यहाँ पूरा है